Hi all, welcome back to my YouTube channel. ನನ್ನ ಹೆಸರು ಮಮತಾ ಅಂತ, Mamatha vlogs ಅಂತ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯಕ್ ಹೋಗ್ಬೇಡಿ. ಹಾಗೆ ವಿಡಿಯೋ ಯಾವ ತರ ಇತ್ತು ಅಂತ ಕೂಡ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯಕ್ ಹೋಗ್ಬೇಡಿ. ಸೊ ಯಾಕಪ್ಪ ಅಂತಂದ್ರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡ್ತಾ ಹೋದ್ರೆ ಸೊ ನಾನು ಯಾವ ಇನ್ಫಾರ್ಮೇಶನ್ ತಗೊಂಡ್ಬಂದಿದ್ದೀನಿ, ಏನ್ ನಿಮ್ ಜೊತೆ ಶೇರ್ ಮಾಡಿದೀನಿ ಅಂತ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ನಾನಿವತ್ತು ನಿಮ್ ಜೊತೆ ನನ್ನ ಮಾರ್ನಿಂಗ್ ರೊಟೀನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಪ್ಪಾ ಅಂತಂದ್ರೆ ನೈಟು ಎಲ್ಲಾ ಹೆಣ್ಮಕ್ಳಿಗೂ ಇದೊಂದು ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಅನ್ನ ಮಾಡಿರ್ತೀವಿ, ಉಳ್ದ್ಬಿಟ್ಟಿರುತ್ತೆ, ಅದನ್ನ ಹೆಂಗಪ್ಪ ಬಿಸಾಕೋದು ಅಂತ ಎಲ್ಲರಿಗೂ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಅದರಿಂದ ನಾವು ಒಂದು ತುಂಬಾ ಹೆಲ್ತಿಯಾಗಿ ಟೇಸ್ಟಿ ಆಗಿರುವಂತಹ ಒಂದು ಅಕ್ಕಿ ರೊಟ್ಟಿನ ಮಾಡೋದನ್ನ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಒಂದು ಮಿಕ್ಸಿ ಜಾರ್ನ ತಗೊಳ್ಳಿ. ಮಿಕ್ಸಿ ಜಾರ್ಗೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಒಂದೆರಡು ಇಂಚಷ್ಟು ಬೆಳ್ಳುಳ್ಳಿ, ಒಂದ್ ಎಂಟರಿಂದ ಹತ್ತು ಆ ಸಾರಿ ಒಂದೆರಡು ಇಂಚು ಶುಂಠಿ, ಒಂದ್ ಎಂಟರಿಂದ ಹತ್ತು ಬೆಳ್ಳುಳ್ಳಿನ ತಗೊಂಡು ಅದನ್ನ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಮಾಡ್ಕೋಬೇಕು ಅಂತ ಏನಿಲ್ಲ. ಆ ಸೊ ಏನಂತಂದ್ರೆ ತರಿ ತರಿಯಾಗಿದ್ರೆ ನಾವು ರೊಟ್ಟಿ ತಿನ್ಬೇಕಾದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಅದು ತರಿ ತರಿ ಒಂದೊಂದ್ ಹತ್ರ ಸಿಗ್ತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಆಮೇಲೆ ಅದು ಪೇಸ್ಟ್ ಮಾಡಿ ಇಟ್ಕೊಂಡಿರೋದನ್ನ ಒಂದು ಬೌಲ್ಗೆ ತಗೊಂಡ್ಬಿಡಿ. ಅದೇ ಮಿಕ್ಸಿ ಜಾರ್ಗೆ ನಿಮ್ದೇನು ರಾತ್ರಿ ಅನ್ನ ಉಳ್ದಿರುತ್ತಲ್ವಾ, ಆ ಅನ್ನನ ಹಾಕೊಂಡು ಅದನ್ನ ರುಬ್ಕೊಳ್ಳೋದಕ್ಕೆ ಎಷ್ಟು ನೀರ್ ಬೇಕೋ ಅಷ್ಟೇ ನೀರನ್ನ ಹಾಕೊಂಡು ರುಬ್ಕೊಳ್ಳಿ. ಜಾಸ್ತಿ ನೀರೆಲ್ಲ ಹಾಕೊಂಡ್ರೆ ಅದು ನಿಮ್ಗೆ ಯಾಕಂದ್ರೆ ರೊಟ್ಟಿ ಮಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಆ ರೀಸನ್ ಎಷ್ಟೇ, ಇದನ್ನ ನಾವು ಕಲಸ್ಕೋಬೇಕಾದ್ರೆ ಹಿಟ್ಟು ಜಾಸ್ತಿ ಹಾಕೋಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೆ ನೀರ್ ಹಾಕೊಂಡು ರುಬ್ಕೊಳ್ಳಿ. ಅದಾದ್ಮೇಲೆ ರುಬ್ಬಿರುವಂತಹ ಮಿಶ್ರಣನ ಒಂದು ಬೌಲ್ಗೆ ತಗೊಂಡ್ಬಿಟ್ಟು ಅದಕ್ಕೆ ಆ ಪೇಸ್ಟ್ ಮಾಡಿಟ್ಕೊಂಡಿರ್ತೀರಲ್ವ ಶುಂಠಿ, ಬೆಳ್ಳುಳ್ಳಿ ಮತ್ತೆ ಮೆಣಸಿನ್ಕಾಯಿ, ಆ ಪೇಸ್ಟನ್ನ ಹಾಕೊಳ್ಳಿ. ಆ ಮತ್ತೆ ಅದಾದ್ಮೇಲೆ ಜೀರಿಗೆ ಜೀರಿಗೆ ಮತ್ತೆ ಹೋಮ್ ಕಾಳು ಹಾಕೊಳ್ಳಿ. ನಿಮ್ಗೆ ಕಡಲೆಬೇಳೆ ಬೇಕು ಅಂತ ಅನ್ಸಿದ್ರೆ ಆ ಕಡಲೆಬೇಳೆ ಹಾಕೋಬಹುದು. ಬಟ್ ನಮ್ಮನೇಲಿ ಯಾರಿಗೂ ನಾನು ಈ ರೊಟ್ಟಿಯಲ್ಲಿ ಕಡಲೆಬೇಳೆ ಹಾಕೋದು ಇಷ್ಟ ಆಗೋದಿಲ್ಲ. ಆ ರೀಸನಿಗೋಸ್ಕರ ನಾನು ಇಲ್ಲಿ ಕಡಲೆಬೇಳೆ ಸ್ಕಿಪ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ನೀವು ಹಾಕೋಬಹುದು. ಆ ನಂತರ ಆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಆನಂತರ ಇದಕ್ಕೆ ಹೆಚ್ಚಿಟ್ಕೊಂಡಿರೋಂತಹ ತರಕಾರಿಗಳೆಲ್ಲ ಹಾಕ್ಬೇಕು. ಸೊ ನಾನಿಲ್ಲಿ ಕ್ಯಾರೆಟ್ನ ಚಾಪರಲ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ತುರ್ಕೋಬೋದಿತ್ತು, ಬಟ್ ನನ್ಗೆ ಅಷ್ಟೊಂದು ಟೈಮ್ ಇರ್ಲಿಲ್ಲ. ಹಾಗಾಗಿ ನಾನು ಈ ಕೆಲಸನ ಮುಗಿಸಿ ಬೇರೆ ಕಡೆನೂ ಹೋಗ್ಬೇಕಾಗಿತ್ತು. ಸೊ ಹಾಗಾಗಿ ನನ್ಗೆ ಚಾಪರಲ್ಲಿ ಈ ತರ ಚಾಪ್ ಮಾಡ್ಕೊಂಡ್ರೆ ಬೇಗನೆ ಆಗೋಗ್ಬಿಡುತ್ತೆ ಅನ್ನೋಂಥ ರೀಸನಿಗೋಸ್ಕರ ನಾನು ಇಲ್ಲಿ ಚಾಪರಲ್ಲಿ ಆ ಇದು ಕ್ಯಾರೆಟ್ನ ಮತ್ತೆ ನೀರುಳ್ಳಿನ ಚಾಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬಟ್ ಸಪ್ರೇಟ್ ಸಪ್ರೇಟ್ ಆಗಿ ಮಾಡಿಟ್ಕೊಂಡಿದ್ದೀನಿ. ಸೊ ಅದಾದ್ಮೇಲೆ ಏನಂತಂದ್ರೆ ಈ ರೊಟ್ಟಿಗೆ ನಿಮ್ಗೆ ಮೇಯ್ನ್ ಆಗಿ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ ಈ ಸಬ್ಬಸಿಗೆ ಸೊಪ್ಪು ಅಂತಾನೆ ಹೇಳ್ಬೋದು. ಸೊ ಈ ಸಬ್ಬಸಿಗೆ ಸೊಪ್ಪು ಹಾಕಿ ರೊಟ್ಟಿ ಮಾಡಿದ್ರೆ ಒಳ್ಳೆ ಟೇಸ್ಟಿಯಾಗೂ ಬರುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸಬ್ಬಸಿಗೆ ಸೊಪ್ಪು ಹಾಕೊಂಡು ಆನಂತರ ಚಾಪ್ ಮಾಡಿ ಇಟ್ಕೊಂಡಿರುವಂತಹ ಕ್ಯಾರೆಟು, ಆನಂತರ ಚಾಪ್ ಮಾಡಿ ಇಟ್ಕೊಂಡಿರುವಂತಹ ನೀರುಳ್ಳಿನ ಹಾಕಿ, ಮತ್ತೆ ಒಂದು ಎರಡು ಬೌಲಷ್ಟು ಹಿಟ್ಟನ್ನ ಹಾಕೊಂಡು ನೀಟಾಗಿ ಕಲ್ಸ್ಕೋಬೇಕಾಗತ್ತೆ. ಸೊ ಇದು ನೀವು ಅಕ್ಕಿಯಿಂದನೇ ಮಾಡ್ಬೇಕು ಅಂತೇನಿಲ್ಲ, ನೀವು ಜೋಳದ ಹಿಟ್ಟನ್ನ ಯೂಸ್ ಮಾಡ್ಕೊಂಡು ಅದನ್ನು ಮಾಡ್ಬೋದು. ಬಟ್ ರಾಗಿ ಮುದ್ದೆ ಏನಾದ್ರು ರಾತ್ರಿ ಉಳ್ದಿತ್ತಂದ್ರೆ ಅದನ್ನು ಇದೇ ತರ ಸೇಮ್ ಏನ್ ಕ ಇವಾಗ ಏನ್ ಮಾಡ್ತಾ ಇದ್ದೀನೋ ಇದೇ ತರ ಅಕ್ಕಿ ಹಿಟ್ಟು ಬದಲು ರಾಗಿ ಹಿಟ್ಟನ್ನ ಹಾಕೊಂಡು, ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮ್ ಇರುತ್ತೆ, ಬಟ್ ಅಕ್ಕಿ ಹಿಟ್ಟು ಬದಲು ರಾಗಿ ಹಿಟ್ಟನ್ನ ಹಾಕೊಂಡು ರಾಗಿ ರೊಟ್ಟಿನೂ ಕೂಡ ನೀವು ಮಾಡ್ಕೋಬಹುದು. ಬಟ್ ಇದಂತೂ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದಕ್ಕೆ ಚಟ್ನಿ ಬೇಕು ಅಂತ ಏನಿಲ್ಲ, ಹಾಗೇನೆ ಯಾಕಂದ್ರೆ ಇದ್ರಲ್ಲಿ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಲ್ಲ, ಹಾಗೇನು ಕೂಡ ತಿನ್ಬೋದು. ಚಟ್ನಿ ಹಾಕೊಂಡ್ ತಿಂದ್ರೆ ಇನ್ನೂ ಒಳ್ಳೆ ಟೇಸ್ಟಿ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಟೇಸ್ಟ್ ತುಂಬಾ ಎಕ್ಸ್ಟ್ರಾಡಿನರಿ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ನಾನಿಲ್ಲಿ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನಕ್ಕೆ ಎರಡು ಟೈಮ್ ಆಗುವಷ್ಟು ರೊಟ್ಟಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮನೇಲಿ ಈ ರೊಟ್ಟಿ ಎಲ್ಲರಿಗೂ ತುಂಬಾನೇ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಸೊ ನಾನು ಫುಲ್ ಡೇ ತ್ರೀ ಟೈಮ್ಸ್ ಈಗ ರೊಟ್ಟಿ ಮಾಡ್ಕೊಟ್ರು ಅವ್ರು ತಿಂತಾರೆ. ಯಾಕಂದ್ರೆ ನಾನು ಯಾವಾಗ ಎಷ್ಟು ಬೇಕೋ ಅಷ್ಟನ್ನ ಬಿಸಿ ಬಿಸಿ ಮಾಡ್ಕೊಳ್ತೀನಿ. ಒಂದ್ಸಲ ಮಾಡ್ಬಿಟ್ಟು ಮತ್ತೆ ಮಧ್ಯಾಹ್ನ ರಾತ್ರಿಗೆಲ್ಲ ಆಗೋ ತರ ಬಿಡೋದಿಲ್ಲ. ಇದು ಕಲ್ಸ್ಬೇಕಾದ್ರೆ ಕಲ್ಸ್ತೀನಿ, ಎಷ್ಟು ಬೇಕೋ ಅಷ್ಟು ರೊಟ್ಟಿ ಮಾಡಿ ನಮ್ಮ ಮಿಕ್ಕಿದ ಹಿಟ್ಟನ್ನ ಒಂದು ಬಾಕ್ಸ್ ಅಲ್ಲಿ ಹಾಕಿ ಫ್ರಿಡ್ಜ್ ಅಲ್ಲಿ ಇಡ್ತೀನಿ. ಸೊ ಹಾಗಾಗಿ ಅದೇನು ಆಗೋದಿಲ್ಲ. ಮತ್ತೆ ಮಧ್ಯಾಹ್ನಕ್ಕೆ ಬೇಕಂದ್ರೆ ಮತ್ತೆ ಮಧ್ಯಾಹ್ನಕ್ಕೆ ಎಷ್ಟು ರೊಟ್ಟಿ ಬೇಕು, ಒಂದ್ ರೊಟ್ಟಿನೋ ಎರಡು ರೊಟ್ಟಿನೋ ಮೂರು, ಆ ನಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಎಷ್ಟು ಮಾಡ್ಬೇಕು ಅಷ್ಟು ರೊಟ್ಟಿನ ನಾನು ಮಾಡ್ತೀನಿ. ಸೊ ಹಾಗಾಗಿ ರೆಡಿ ಮಾಡ್ಕೊಬೇಕಾದ್ರೆ ಆ ಜಾಸ್ತಿ ಕನ್ಸಿಸ್ಟೆನ್ಸಿಲಿ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ ಅಂತಾನೆ ಹೇಳ್ಬೋದು. ಇದು ಅಕ್ಕಿ ಇದ್ರ ಜೊತೆನೂ ಒಳ್ಳೆ ಚೆನ್ನಾಗಿರುತ್ತೆ. ಈಗ ನೀವು ಜೋಳದ ಹಿಟ್ಟು ಕೂಡ ಯೂಸ್ ಮಾಡ್ಕೊಂಡು ಅದ್ರಲ್ಲೂ ಅದ್ರಲ್ಲೂ ಮಾಡಿದ್ರೆ ಅದನ್ನು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ರಾಗಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾನು ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ರಾಗಿ ಹಿಟ್ಟನ್ನು ಯೂಸ್ ಮಾಡ್ಬಿಟ್ಟು ಈ ತರ ಮಾಡ್ತೀನಿ, ಅದನ್ನ ಯಾವ ತರ ಮಾಡೋದು ಏನು ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಂದು ಇಲ್ಲಿ ಮೈನ್ ಆಗಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಈ ರೊಟ್ಟಿ ಮಾಡ್ಬೇಕಾದ್ರೆ ಆ ನೀವು ಸಡನ್ ಆಗಿ ನೀರ್ ಹಾಕಿ ಕಲ್ಸಕ್ ಹೋಗ್ಬೇಡಿ. ಯಾಕಂತಂದ್ರೆ ಈ ತರಕಾರಿಯಲ್ಲೂ ಕೂಡ ಆ ನೀರ್ ಇರುತ್ತೆ, ಸೊಪ್ಪಲ್ಲೂ ಸ್ವಲ್ಪ ವಾಟರ್ ಮಾಯ್ಶ್ಚರ್ ಕಂಟೆಂಟ್ಸ್ ಇರುತ್ತೆ, ಆನಿಯನ್ ಅಲ್ಲೂ ಇರುತ್ತೆ, ಕ್ಯಾರೆಟ್ ಅಲ್ಲೂ ಮಾಯ್ಶ್ಚರ್ ಕಂಟೆಂಟ್ಸ್ ಇರುತ್ತೆ. ಅದ್ರ ಜೊತೆಲಿ ನಾವು ಅನ್ನಕ್ಕೂ ಕೂಡ ಸ್ವಲ್ಪ ನೀರ್ ಹಾಕಿ ರುಬ್ಕೊಂಡಿರ್ತೀವಿ. ಸೊ ಹಾಗಾಗಿ ನಾವು ಫಸ್ಟಿಗೆ ನೀರ್ ಹಾಕ್ದೇನೆ ಹಾಗೇನೆ ಕಲ್ಸ್ಕೋಬೇಕಾಗುತ್ತೆ. ಹಿಟ್ಟು ಹಾಕಿದ್ಮೇಲೆ ಈ ತರ ನೀಟಾಗಿ ನೀರ್ ಬೇಕಂತಂದ್ರೆ ಮಾತ್ರ ನೀವು ಹಾಕೊಳ್ಳಿ, ಇಲ್ಲ ನೀರ್ ಬೇಡ ಅಂತ ಅನ್ಸಿದ್ರೆ ಅಂದ್ರೆ ಫುಲ್ಲು ಆ ನೋಡಿ ಕಲ್ಸ್ಕೊಂಡು ಆ ನಂತರ ನೀವು ನೀರ್ ಹಾಕೊಳ್ಳಿ. ನೋಡಿ, ನಾನಿಲ್ಲಿ ನೀರೇ ಹಾಕಿಲ್ಲ, ಯಾಕಂದ್ರೆ ಅದ್ರಲ್ಲಿರೋ ಮಾಯ್ಶ್ಚರ್ ಕಂಟೆಂಟ್ಸ್ ಕರೆಕ್ಟಾಗಿ ಆಗೋಯ್ತು. ಈ ತರ ಅಂದ್ರೆ ಹಿಟ್ಟು ಈ ತರ ಬರ್ಬೇಕು. ನೀವು ಈ ತರ ಕೈಯಲ್ಲಿ ಇಟ್ಕೊಂಡು ನೋಡಿದ್ರೆ ಅದು ಕೈಗೆ ಅಂಟ್ಕೋಬಾರ್ದು, ಆ ತರ ಕಲ್ಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ನೀವು ಕಲ್ಸ್ಕೊಂಡ್ರೆ ನಿಮ್ಗೆ ರೊಟ್ಟಿ ಮಾಡೋದಕ್ಕೆ ತುಂಬಾ ಈಸಿ. ಯಾಕಂದ್ರೆ ಬಿಗಿನರ್ಸ್ ಹೊಸ್ದಾಗ್ ಮಾಡೋರಂತೂ ಸ್ವಲ್ಪ ಗಟ್ಟಿಗೆ ಕಲ್ಸ್ಕೊಂಡ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ರೊಟ್ಟಿ ಲಟ್ಟಿಸ್ಬಿಟ್ಟು ತವಾ ಮೇಲೆಲ್ಲ ಹಾಕ್ಬೇಕಾದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗ್ಬೋದು. ಸೊ ಆಲ್ರೆಡಿ ಮಾಡಿ ಎಕ್ಸ್ಪೀರಿಯನ್ಸ್ ಇರೋರಾದ್ರೆ ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ತೆಳ್ಳಗಿದ್ರು ಸ್ವಲ್ಪ ಮೆತ್ತಗಿದ್ರು ಕೂಡ ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ, ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಮ್ಯಾನೇಜ್ ಮಾಡ್ತಾರೆ. ಬಟ್ ಬಿಗಿನರ್ಸ್ ಅಂತೂ ನೀವೇನಾದ್ರೂ ಫಸ್ಟ್ ಟೈಮ್ ನೀವು ಈ ತರ ರೊಟ್ಟಿ ಎಲ್ಲ ಟ್ರೈ ಮಾಡ್ತಿದ್ದೀರಾ ಅಂತಂದ್ರೆ ಸ್ವಲ್ಪ ಗಟ್ಟಿಗೆನೆ ಕಲಿಸ್ಕೊಂಡು ಮಾಡಿ, ಏನೂ ತೊಂದರೆ ಇಲ್ಲ. ಆಮೇಲೆ ನಾನಿಲ್ಲಿ ರೊಟ್ಟಿ ಮಾಡೋದಕ್ಕೆ ನನ್ನ ಕೈಯಲ್ಲಿ ಒಂದು ಮುಷ್ಟಿಯಲ್ಲಿ ಎಷ್ಟು ಬರುತ್ತೋ ಅಷ್ಟು ತಗೊಂಡು ಅಷ್ಟು ದೊಡ್ಡದು ಉಂಡೆ ಮಾಡ್ಕೊಂಡು ಮಾಡ್ತೀನಿ. ಆಮೇಲೆ ಇದು ಯಾಕೆ ಅಂತಂದ್ರೆ ಈ ರೊಟ್ಟಿ ಸ್ವಲ್ಪ ಆ ದಪ್ಪನೂ ಬರುತ್ತೆ, ತೀರಾ ತೆಳ್ಳಗಂತೂ ಲಟ್ಸಕ್ಕಾಗಲ್ಲ, ಯಾಕಂದ್ರೆ ಇದ್ರಲ್ಲಿ ತರಕಾರಿ ಎಲ್ಲ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ದಪ್ಪನೇ ಇರುತ್ತೆ. ಆಮೇಲೆ ಬೇಯಿಸ್ಬೇಕಾದ್ರೇನು ಸ್ವಲ್ಪ ಚೆನ್ನಾಗಿ ಎರಡೂ ಕಡೆನೂ ನೀಟಾಗಿ ನೋಡ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಆ ಸೊ ಹಾಗಾಗಿ ಬಾಯ್ಲಿಂಗ್ ಟೈಮು ಸ್ವಲ್ಪ ಹಿಡಿಯುತ್ತೆ, ಆದ್ರೂ ಬಟ್ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಹೊಸ್ದಾಗಿ ಸ್ಟಾರ್ಟ್ ಮಾಡೋರು ವಿಡಿಯೋನ ಕ್ಲೀನಾಗಿ ನೋಡ್ಕೊಂಡು ಒಂದು ನೀವೇ ಮೈಂಡಲ್ಲಿ ಒಂದು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಆಮೇಲೆ ಮಾಡಕ್ ಸ್ಟಾರ್ಟ್ ಮಾಡಿ. ಸೊ ನೋಡಿ, ನಾನಿಲ್ಲಿ ಎರಡು ಸೈಡು ಪೇಪರ್ ಹಾಕಿ ಆ ಪೇಪರ್ಗೆ ಸ್ವಲ್ಪ ಎಣ್ಣೆ, ಎರಡು ಸೈಡು ಎಣ್ಣೆ ಹಾಕಿ ಆನಂತರ ಇಷ್ಟು ದೊಡ್ಡದಾಗಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಇದಕ್ಕಿಂತ ದೊಡ್ಡದಾಗಿ ಮಾಡ್ಬೋದು, ಬಟ್ ಮಾಡಿದ್ರೆ ನಾನು ತವಾ ಮೇಲೆಲ್ಲ ಹಾಕಕ್ಕೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಆ ರೀಸನಿಗೋಸ್ಕರ ಆ ನಾನಿಷ್ಟು ರೊಟ್ಟಿ ಮಾಡಿದ್ದೀನಿ. ಈ ರೊಟ್ಟಿ ಸ್ವಲ್ಪ ದಪ್ಪನೇ ಬರುತ್ತೆ, ನಾನು ಫಸ್ಟೇನೆ ಹೇಳಿದ್ದೀನಿ, ಯಾಕಂತಂದ್ರೆ ಆ ತರಕಾರಿ ಎಲ್ಲ ಹಾಕಿರೋದ್ರಿಂದ ದಪ್ಪನೇ ಬರುತ್ತೆ. ಆಮೇಲೆ ಇದನ್ನ ತವಾ ಮೇಲೆ ಹಾಕಿ ಎರಡು ಸೈಡು ಎಣ್ಣೆ ಹಾಕಿ ನೀಟಾಗಿ ಬೇಯಿಸ್ಕೊಂಡ್ರೆ ಅಕ್ಕಿ ಹೆಲ್ತಿ ಆಗಿರುವಂತಹ ಟೇಸ್ಟಿ ಆಗಿರುವಂತಹ ಅಕ್ಕಿ ರೊಟ್ಟಿ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ಸೊ ನಮ್ಮನೇಲಿ ನಾವ್ ಇದನ್ನ ಹ್ಮ್ ಏನಂತಂದ್ರೆ ಕಾಯಿ ಚಟ್ನಿ ಜೊತೆ ತಿಂತೀವಿ ಅಂತಾನೆ ಹೇಳ್ಬೋದು. ನಮ್ಮನೇಲಿ ಎಲ್ರಿಗೂ ಆ ಕಾಯಿ ಚಟ್ನಿ ನಾನು ಒಂದೊಂದ್ಸಲ ಹಾಗೇನು ತಿಂತೀನಿ, ಬಟ್ ಕಾಯಿ ಚಟ್ನಿ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಆ ಸೊ ಈ ತರ ಇತ್ತು. ಸೊ ಈ ಕೆಲ್ಸ ಆಮೇಲೆ ಈ ರೊಟ್ಟಿ ಮಾಡ್ಬೇಕಾದ್ರೆ ನೀವು ಅನ್ನದಿಂದನೇ ಮಾಡ್ಬೇಕು ಅಂತ ಏನಿಲ್ಲ, ನೀವು ಡೈರೆಕ್ಟ್ ಆಗಿ ಹಿಟ್ಟನ್ನ ಹಾಕಿ ಸ್ವಲ್ಪ ಬಿಸಿ ನೀರು, ಏನ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದೀನಿ ಸೇಮ್ ಇಂಗ್ರೀಡಿಯೆಂಟ್ಸ್ ಡೈರೆಕ್ಟ್ ಆಗಿ ಹಿಟ್ಟನ್ನ ಹಾಕಿ ಸ್ವಲ್ಪ ಬಿಸಿ ನೀರು ಹಾಕಿ ಕಲ್ಸ್ಕೊಂಡು ಮಾಡಿದ್ರೂ ಕೂಡ ಇದೇ ತರ ರೊಟ್ಟಿ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ನಾನು ರೊಟ್ಟಿ ಎಲ್ಲ ಮಾಡ್ಬಿಟ್ಟು ಆನಂತರ ನನ್ನ ಹಸ್ಬೆಂಡ್ ಕೂಡ ಆಫೀಸಿಗೆ ಹೋಗ್ತಾ ಇದ್ರು, ಅವರಿಗೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಆನಂತರ ನಂದು ತಿಂಡಿ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸಿ ನನಗೂ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ವಸಂತ ನಗರ್ ಹೋಗ್ಬೇಕಿತ್ತು. ನಾವಲ್ಲಿ ಡಾಕ್ಟರ್ ಡಾಕ್ಟರ್ ಹತ್ರ ಒಂದು ರಿಪೋರ್ಟ್ ಕೊಟ್ಟಿದ್ವಿ, ಅದನ್ನ ಸೆಕೆಂಡ್ ಒಪಿನಿಯನಿಗೋಸ್ಕರ. ಸೊ ಅಲ್ಲಿ ಹೋಗ್ಬೇಕಿತ್ತು. ಸೊ ಬನಶಂಕರಿಯಿಂದ ವಸಂತ ನಗರ ಹೋಗ್ಬೇಕಾದ್ರೆ ವಿಧಾನಸೌಧ ಮುಂದೆಯಿಂದನೇ ಪಾಸ್ ಆಗ್ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೆ. ಅಲ್ಲಿನೂ ವಿಧಾನಸೌಧ ಮುಂದೆ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಆ ಹಾಗೇನೆ ಮುಂದೆ ಹೋಗ್ತಾ ಹಾಗೆ ಪಾಸ್ ಆಗಿ ಮತ್ತೆ ಅಲ್ಲಿ ಹೋಗಿ ಆ ಅಲ್ಲಿ ನಂದೇನು ಕೆಲಸ ಇತ್ತು ಅದನ್ನ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಕೂಡ ಬರ್ತಾ ಇದ್ದೆ. ಸೊ ರಿಟರ್ನ್ ಬರ್ಬೇಕಾದ್ರೇನು ಕೂಡ ನಾವು ವಿಧಾನಸೌಧ ಮುಂದೆನೆ ಪಾಸ್ ಆಗಿ ಬರ್ಬೇಕಾಗುತ್ತೆ. ಸೊ ನಾನು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಹೋಗಿ ಬರೋ ಅಷ್ಟರಲ್ಲಿ ಸಂಜೆನೆ ಆಯ್ತು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಬೆಂಗಳೂರು ಎಲ್ಲರಿಗೂ ಗೊತ್ತೇ ಇದೆ, ತುಂಬಾನೇ ಟ್ರಾಫಿಕ್ ಇರುತ್ತೆ. ನಾವು ಒಂದು ಪ್ಲೇಸ್ ಇಂದ ಒಂದು ಪ್ಲೇಸಿಗೆ ಹೋಗಿ ಬರ್ಬೇಕಂತಂದ್ರೆ ಎಷ್ಟು ಟೈಮ್ ಆಗುತ್ತೆ ಅಂತ ಅಲ್ಲಿ ಹೋಗಿ ಬರೋರ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಬೆಂಗಳೂರಲ್ಲಿ ಇರೋರಿಗೆ ಟ್ರಾಫಿಕ್ ಬಗ್ಗೆ ಹೇಳೋದೇ ಬೇಡ, ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ನಾನು ರಿಟರ್ನ್ ಬರ್ಬೇಕಾದ್ರೇನು ವಿಧಾನಸೌಧ ಮುಂದೆಯಿಂದನೇ ಪಾಸ್ ಆಯ್ತು. ಬಸ್ ಸ್ವಲ್ಪ ಸ್ಲೋ ಮೂವ್ ಆಗ್ತಿದ್ರಿಂದ ಹಾಗೆ ಸ್ವಲ್ಪ ಅದನ್ನು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಬಂದೆ ಅಂತಾನೆ ಹೇಳ್ಬೋದು. ಸೊ ಹಾಗೆ ಬರ್ತಾ ಆನ್ the way ಕೆ ಆರ್ ಮಾರ್ಕೆಟ್ಗೆ ಹೋಗಿ ಅಲ್ಲಿಂದ ಸ್ವಲ್ಪ ತರಕಾರಿ ಮತ್ತೆ ವೆಜಿಟೇಬಲ್ಸ್ ಎಲ್ಲಾನು ತಗೊಂಡು ನಾನು ಮನೆಗೆ ಬಂದೆ ಅಂತಾನೆ ಹೇಳ್ಬೋದು. ಬಟ್ ಕೆ ಆರ್ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ಅಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಮೋಡ ಆಗಿತ್ತು, ಮಳೆನೂ ಬರಕ್ ಸ್ಟಾರ್ಟ್ ಆಗೋ ತರ ಇತ್ತು. ಸೊ ಹಾಗಾಗಿ ನಾನು ಕೆ ಆರ್ ಮಾರ್ಕೆಟಲ್ಲಿ ಯಾವುದೇ ವಿಡಿಯೋನ ಮಾಡ್ಕೊಂಡಿಲ್ಲ. ಕೆ ಆರ್ ಮಾರ್ಕೆಟ್ ಇಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಎಲ್ಲ ಹಣ್ಣು ತರಕಾರಿ ಎಲ್ಲಾನು ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು ಅಲ್ಲಿ. ಸೊ ಹಾಗಾಗಿ ನಾನು ಇನ್ ಕೇಸ್ ಆ ಕಡೆ ಎಲ್ಲಾರು ಪಾಸ್ ಆಗ್ತಾ ಇದ್ದೀನಿ, ಅಲ್ಲಿಂದ ಬರ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಅಂತಂದ್ರೆ ನಾನು ಯಾವಾಗ್ಲೂ ಸ್ವಲ್ಪ ಕೆ ಆರ್ ಮಾರ್ಕೆಟ್ಗೆ ರೆಗ್ಯುಲರ್ ಆಗಿ ವಿಸಿಟ್ ಮಾಡ್ತಾನೆ ಇರ್ತೀನಿ ಅಂತಾನೆ ಹೇಳ್ಬೋದು. ಅಂದ್ರೆ ಅದಕ್ಕೋಸ್ಕರ ಹೋಗಲ್ಲ, ಸೊ ಅದ್ರ ಮುಂದೆ ಹೋಗ್ತಾ ಇದ್ದೀನಿ, ಇಲ್ಲ ಅಲ್ಲಿಂದ ನನಗೆ ಬಸ್ ಕನೆಕ್ಟಿವಿಟಿ ಇದೆ ಅಂತಂದ್ರೆ ಕೆ ಆರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ನಾನು ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಎಲ್ಲಾನು ಪರ್ಚೇಸ್ ಮಾಡ್ಕೊಂಡು ಮನೆಗೆ ಬರ್ತೀನಿ ಅಂತಾನೆ ಹೇಳ್ಬೋದು. ಅಂದ್ರೆ ರೀಸನ್ ಏನಪ್ಪಾ ಅಂತಂದ್ರೆ ನಾವು ನಾರ್ಮಲ್ ಶಾಪಲ್ಲಿ ಇಲ್ಲಿ ನಮ್ಮ ಮನೆ ಹತ್ರ ತಗೊಳ್ಳೋದಕ್ಕಿಂತ ನಾವಿಲ್ಲಿ ಐವತ್ತು ರೂಪಾಯಿ ಕೊಟ್ಟು ನಾವು ಒಂದು ತರಕಾರಿ ತಗೋತಾ ಇದೀವಿ ಅಂದ್ರೆ ಕೆ ಆರ್ ಮಾರ್ಕೆಟ್ ಅಲ್ಲಿ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಒಂದು ಕೆಜಿ ಇರುತ್ತೆ, ಅಷ್ಟು ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ. ನಾನು ಮುಂದಿನ ವಿಡಿಯೋಗಳಲ್ಲಿ ಕೆ ಆರ್ ಮಾರ್ಕೆಟ್ ಕೂಡ ವಿಡಿಯೋನ ಅಪ್ಲೋಡ್ ಮಾಡಿ ತೋರಿಸ್ತೇನೆ, ಅಪ್ಲೋಡ್ ಮಾಡ್ತೇನೆ ಆ ವಿಡಿಯೋ ಮಾಡ್ಬಿಟ್ಟು. ಯಾಕಂತಂದ್ರೆ ತುಂಬಾ ಜನಕ್ಕೆ ಕೆ ಆರ್ ಮಾರ್ಕೆಟ್ ಬಗ್ಗೆ ಗೊತ್ತಿರಲ್ಲ. ನಾನು ಆಲ್ರೆಡಿ ಒಂದು ಹಳೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ಕೆ ಆರ್ ಮಾರ್ಕೆಟ್ ಬಗ್ಗೆ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಒಂದ್ಸಲ ಹೋಗಿ ಆ ವಿಡಿಯೋನ ನೋಡ್ಕೊಂಡ್ ಬನ್ನಿ. Thanks for watching. See in the next vlog.